ಹಾಯ್, ಎಲ್ರಿಗೂ ನಮಸ್ತೆ. Lishan Jadav Kannada vlogs ಚಾನಲ್ಸ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಕಿಡ್ನಿಲಿ ಸ್ಟೋನ್ ಆಗಿರುತ್ತಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದು ಹೇಗೆ ವಾಸಿ ಮಾಡ್ಕೊಳ್ಳೋದು ಅಂತ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಕೊನೆವರೆಗೂ ನೋಡಿ, ಹೆಲ್ಪ್ ಆಗುತ್ತೆ ಮನೇಲಿ ಯಾರಿಗಾದ್ರೂ ಆಗಿದ್ರೆ. ಇದನ್ನ ಬಂದು ನಾನು ವಿಡಿಯೋದಲ್ಲಿ ನೋಡಿದ ಪ್ರಕಾರ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು, 10 ಎಲೆ 15 ಎಲೆ ಹಾಕಿ ತಿನ್ಬೇಕು ಅಂತೆಲ್ಲ ಇತ್ತು. ಮತ್ತೆ ತಿಂದಿದ್ದಾದ್ಮೇಲೆ 8 ಎಳ್ನೀರ್ ಕುಡಿಬೇಕು, 10 ಎಳ್ನೀರ್ ಕುಡಿಬೇಕು ಅಂತಾನು ಇತ್ತು. ಬಟ್ ಅದ್ ಯಾವ್ದು ನಿಜ ಅಲ್ಲ. ನಾನು ಹೇಳ್ತೀನಿ ಕೇಳಿ, ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿಯೋದ್ರಿಂದ ಅದ್ರಲ್ಲಿರೋ ಸತ್ವ ಎಲ್ಲ ಹೋಗ್ಬಿಡುತ್ತೆ. ಇದನ್ನ ತುಂಬಾ ಕಿಡ್ನಿ ಸ್ಟೋನ್ ಆಗಿರೋರ್ ಪೇನ್ ಹೇಗಿರುತ್ತೆ ಅಂದ್ರೆ, ಅದ್ ಪಾಪ ಅದ್ ಅನ್ಭೋಗ್ಸೋರಿಗೆ ಗೊತ್ತು ಅದು ಎಷ್ಟು ಮಟ್ಟಕ್ಕೆ ಪೇನ್ ಇರುತ್ತೆ ಅಂತ. ಅವ್ರಿಗೆ ಕೂರಕ್ಕಾಗಲ್ಲ, ಓಡಾಡಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ, ಪಾಪ ತುಂಬಾನೇ ಪೇನ್ ಬಂದ್ಬಿಡುತ್ತೆ ಅದು. ನನ್ಗೂ ಆಗಿದೆ ಅದು. ಬಟ್ ಇದನ್ನ ನಾವ್ ಏನ್ ಮಾಡ್ಬೇಕು ಅಂತ ಅಂದ್ರೆ, ಪೇನ್ ಬಂದ್ ತುಂಬಾ ಕಂಟ್ರೋಲ್ ಮಾಡ್ಕೊಳಕ್ ಆಗಲ್ಲ ಅಂದಾಗ ಟ್ಯಾಬ್ಲೆಟ್ಸ್ ಅಂತೂ ದಯವಿಟ್ಟು ಯಾರು ತಗೊಳ್ಳಿಕ್ ಹೋಗ್ಬೇಡಿ. ಅದ್ ತಗೊಂಡಾಗ ಕಮ್ಮಿ ಆಗುತ್ತೆ, ಮತ್ತೆ ಇನ್ನ ರಿಪೀಟ್ ಹಾಗೆ ಆಗ್ತಾನೆ ಇರುತ್ತೆ. ಏನ್ ಮಾಡಿ ಅಂತ ಅಂದ್ರೆ, ಇದನ್ನ ನಾಲ್ಕೆಲೆ ಮಾರ್ನಿಂಗ್ ಖಾಲಿ ಹೊಟ್ಟೆಲ್ ತಗೋಬೇಕು, ಮತ್ತೆ ಈವ್ನಿಂಗ್ 4 ಎಲೆ ತಗೋಬೇಕು. ಅದ್ರ ಜೊತೆಗೆ ಎಳ್ನೀರು ಕುಡಿಬೇಕು, ಕುಡಿಬಾರ್ದು ಅಂತಲ್ಲ. 10, 12, 8 ಹಾಕ್ ಕುಡಿಯಕ್ ಆಗಲ್ಲ ಈಗಿರೋ ರೇಟಲ್ಲಿ. ಬಂದು ಮಜ್ಜಿಗೆ ಇದನ್ನ ತಿಂದಾದ್ಮೇಲೆ 1 ಅವರ್ ಆದ್ಮೇಲೆ ಒಂದು ಲೋಟ ಮಜ್ಜಿಗೆಗೆ ಸ್ವಲ್ಪ ಇಂಗನ್ನ ಸೇರ್ಸ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕೊಂಡು ಕುಡಿಬೇಕು. ಬೆಳಗ್ಗೆ ಒಂದ್ ಲೋಟ ಮಜ್ಜಿಗೆ, ಸಂಜೆ ಒಂದ್ ಲೋಟ ಮಜ್ಜಿಗೆ. ಇದು ಸಿಕ್ಕಾಪಟ್ಟೆ ಹೀಟ್ ಇರುತ್ತೆ, ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಮತ್ತೆ ಮಧ್ಯಾಹ್ನ ಒಂದ್ ಎಳ್ನೀರು, ಸಂಜೆ ಒಂದ್ ಎಳ್ನೀರು ಕುಡಿದ್ರು ಸಾಕಾಗುತ್ತೆ. ಇದನ್ನ ತಿನ್ನೋದ್ರಿಂದ ಖಂಡಿತವಾಗ್ಲೂ ನಾನು ಹೇಳ್ತೀನಿ, 100ಗೆ 200% ಹೇಳ್ತೀನಿ, ಪೇನ್ ಅಂತೂ ಬರ್ಲಿಕ್ ಚಾನ್ಸೇ ಇಲ್ಲ. ನಾನು ನಮ್ಮ ಮನೇಲಿರೋರ್ಗೆ ಕೊಟ್ಟಿರೋದ್ರ ಪ್ರಕಾರ ಅವ್ರಿಗೆ ಪೇನ್ ಸಿಕ್ಕಾಪಟ್ಟೆ ಬರೋದು, ಕುತ್ಕೊಳಕ್ ಆಗ್ತಿರ್ಲಿಲ್ಲ, ಪಾಪ ಮಲ್ಗಕ್ ಆಗ್ತಿರ್ಲಿಲ್ಲ, ಒದ್ದಾಡೋರು ಹೇಳ್ತಾ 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 ಅನ್ಬಿಟ್ಟು. ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊ ಬಂದ್ರೆ ಮಾತ್ರ ಪೇನ್ ಕಮ್ಮಿ ಆಗೋದು, ಇಲ್ಲ ಅಂದ್ರೆ ವಾಮಿಟ್ ಆತರ ಎಲ್ಲ ಆಗ್ಬಿಡುತ್ತೆ. ಪಾಪ ಕಿಡ್ನಿ ಸ್ಟೋನ್ ಆಗಿರೋರ್ಗೆ ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಅಂತ ಟೈಮಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ, ಇದನ್ನ ನಾನು ಸುಮಾರ್ ಕಡೆ ಹುಡುಕ್ತೆ, ಬಟ್ ನನ್ಗೆಲ್ಲೂ ಸಿಗ್ಲಿಲ್ಲ. ಇದು ಬಂದು ನರ್ಸರಿಲಿ ಸಿಗುತ್ತೆ, ಪ್ಲಾಂಟ್ ಎಲ್ಲ ಬೆಳೆಸ್ತಾ ಇರ್ತಾರಲ್ಲ ಅವ್ರ ಹತ್ರ ಇರುತ್ತೆ. ಇದ್ ರೇಟು ಏನ್ ಜಾಸ್ತಿ ಇಲ್ಲ, 120 100 ಆಗಿರತ್ತೆ ಅಷ್ಟೇನೆ. ಇದ್ ಬಂದು ಒಂದ್ 15 ದಿನ ಕಂಟಿನ್ಯೂಸ್ ಆಗಿ ತಗೋಬೇಕು. ಬೆಳಗ್ಗೆ 4 ಎಲೆ, ಸಂಜೆ 4 ಎಲೆ. ಅಕಸ್ಮಾತ್ ನಂಗೆ ನಾಲ್ಕ್ ನಾಲ್ಕು ತಿನ್ನಕ್ಕಾಗಲ್ಲ, ಅದೇನ್ ಅಷ್ಟು ಕಹಿನೂ ಇರಲ್ಲ, ಹಸಿ ಎಲೆ ಹೇಗಪ್ಪ ತಿನ್ನೋದು ಅಂದ್ರೆ ಅದ್ರ ಬಗ್ಗೆ ಯೋಚನೆನೂ ಮಾಡ್ಬೇಡಿ. ಯಾಕಂದ್ರೆ ಅದು ಈ ಮಾವಿನಕಾಯಿ ತರ, ಮಾವಿನ ಎಲೆ ತರ ಗಮ್ ಅಂತ ಅನ್ನತ್ತೆ, ಬಟ್ ಮಾವಿನಕಾಯಿ ತರ ಹುಳಿ ಹುಳಿ ಒಗ್ಗೊಗ್ರ ತರ ಇರುತ್ತೆ, ತಿನ್ನಕ್ಕೂ ಆಗಲ್ಲ, ಕಹಿ ಅಂತ ಏನೂ ಹೇಳಕ್ ಆಗಲ್ಲ, ಹಂಗೇನೆ ತಿನ್ಬಿಡ್ಬೋದು. ಬಟ್ ಇದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ ನಾನು, ಬೇಯಿಸ್ಬಿಟ್ಟು ಕುಡಿತೀನಿ ಅಂದ್ರೆ ಅದ್ರಲ್ಲಿ ಇರೋ ಸತ್ವ ಎಲ್ಲ ಹೋಗ್ಬಿಡುತ್ತೆ, ಏನೂ ಯೂಸ್ ಆಗಲ್ಲ. ಇದನ್ನ ಖಾಲಿ ಹೊಟ್ಟೆಲ್ ಹಾಗೆ ಚೆನ್ನಾಗಿ ವಾಶ್ ಮಾಡ್ಬಿಟ್ಟು ತಿಂದ್ರೆ ತುಂಬಾನೇ ಉಪಯುಕ್ತ. ನೋವಂತೂ 100% ಬರಲ್ಲ. ಬೇಕಾದ್ರೆ ನನಗೆ ಕಾಮೆಂಟ್ ಮಾಡಿ ಹೇಳಿ, ನೀನು ಹೇಳಿದ್ದು ನಿಜ ಅಲ್ಲ ಸುಳ್ಳಾಯ್ತು ಅಂತ. ಬೇಕಾದ್ರೆ ನೀವು ನನಗೆ ಕಾಮೆಂಟ್ ಮಾಡಿ ಕೂಡ ಹೇಳ್ಬೋದು. ಬಟ್ ಆತರ ನೀವು ಹೇಳಲಿಕ್ಕೂ ಚಾನ್ಸ್ ಅಂತೂ ಇರೋದೇ ಇಲ್ಲ ಬಿಡಿ. ಇದ್ರಲ್ಲಿರೋ ಪೇಯ್ನ್ ಅಂತೂ ಪಕ್ಕಾ ಹೋಗೇ ಹೋಗುತ್ತೆ, ನನಗೆ ಗ್ಯಾರಂಟಿ ಇದೆ. ಇದು ನೋಡಿ ಹೀಗ್ ಬರುತ್ತೆ ಎಲೆ. ಇದು ಕಾಡ್ ಬಸಳೆ ಅಂತ ಅಂತಾರೆ, ಮತ್ತೆ ಇದನ್ನ ಲೈಫ್ ಪ್ಲಾಂಟ್ ಅಂತ ಅಂತಾರೆ. ನೀವು ಹೋಗ್ಬಿಟ್ಟು ನರ್ಸರಿಲಿ ಕೇಳಿದ್ರೆ ಕಾಡ್ ಬಸಳೆ ಕೊಡಿ ಅಂತ ಅಂದ್ರೆ ಅವರು ಅಷ್ಟು ಏನು ತಲೆಗೆ ಹಾಕೊಳ್ಳೋದಿಲ್ಲ. ಅದು ಅವರೇ ಹೇಳ್ತಾರೆ, ಕಿಡ್ನಿ ಸ್ಟೋನಿಗೋಸ್ಕರ ತಿಂತಾರಲ್ಲ ಆ ಎಲೆನ ಅಂದ್ಬಿಟ್ಟು ಅವರೇ ಕೊಡ್ತಾರೆ. ನಾನು ಎರಡು ಅಂಗಡಿಲಿ ಹೋಗಿ ಕೇಳಿದಾಗ್ಲೂ ಅವ್ರು ಅದೇ ಹೇಳಿದ್ರು, ಕಿಡ್ನಿ ಸ್ಟೋನ್ದ ಅಂತಾನೆ ಕೇಳಿದ್ರು. ಇದು ತುಂಬಾ ಒಳ್ಳೇದು ಕಿಡ್ನಿ ಸ್ಟೋನ್ಗೆ, ಪಕ್ಕಾ ಕಮ್ಮಿ ಆಗುತ್ತೆ. ಬೇಕಾದ್ರೆ ವಿತ್ ಪ್ರೂಫ್ ನನ್ನ ಹತ್ರ ಸ್ಕ್ಯಾನಿಂಗ್ ಮಾಡಿಸಿದ್ದು ರಿಪೋರ್ಟ್ ಇದೆ, ಅದನ್ನು ತೋರಿಸ್ತೀನಿ. ಮತ್ತೆ ನಾನು ಡೈಲಿ ರೊಟೀನ್ ಇದ್ರ ಜೊತೆ ಏನೇನ್ ಮಾಡ್ತಾ ಇದ್ದೆ, ಏನೇನ್ ಅವಾಯ್ಡ್ ಮಾಡಿದೆ ಫುಡ್ಗಳನ್ನ ಅಂತಾನು ಹೇಳ್ತೀನಿ. 15 ದಿನ ಕಂಟಿನ್ಯೂಸ್ ಆಗಿ ಏನೇನ್ ತಗೋಬೇಕು ಅಂತಾನು ಹೇಳ್ತೀನಿ. ಅದನ್ನ ನೀವು ಕಂಟಿನ್ಯೂಸ್ ಆಗಿ ತಗೊಂಡ್ರೆ 100ಗೆ 200% ಹೇಳ್ತೀನಿ, ಸ್ಟೋನ್ ಅಂತೂ ಕರಗುತ್ತೆ. ನಿಮ್ಗೆ 100 ಅಲ್ಲಿ 50% ಕರ್ಗದೇ ಇಲ್ಲ, ಆಪರೇಷನ್ನೇ ಮಾಡ್ಬೇಕು ಅಂತ ಹೇಳ್ತಾರಲ್ಲ, ಅದ್ರಲ್ಲಿ 50% ಆದ್ರೂ ಕಡಿಮೆ ಆಗಿರುತ್ತೆ. ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಇನ್ಫಾರ್ಮೇಶನ್ ನಿಮ್ಗೆ ಸ್ವಲ್ಪ ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.